ಸ್ನೇಹಿತರೆ, ಗುಡ್ ಮಿಂಟನ್ ಸ್ನೇಹಿತರೆ, ಈ ದಿವಸ ಎರಡು ವಿಶ್ವ ದಾಖಲೆ ಆಗಿದೆ. ಒಂದು ಮೊದಲನೇದಾಗಿ ನಂಬರ್ ಒನ್ ಮತ್ತೆ ಮಿಥುನು ಈನಾಮಾನ ಶಾಹುಲ್ ಮತ್ತೆ ಹುಸೇನ್ ಹೊಡೆದಿವಿ.
ಪಾಲ್ ಸರ್ ಬೈ.
ಇನ್ನೊಂದು ಮ್ಯಾಚಲ್ಲಿ ಇನ್ನೊಂದರಲ್ಲಿ ಶರತ್ ಮತ್ತೆ ಎ ಜೆ ಮನೋಜ್ ಮತ್ತೆ ಮಿಥುನ್ನ ಈನಾಮಾನ ಸೋಲ್ಸಿದ್ದಾರೆ. ಇವು ಈ ಎರಡು ರೆಕಾರ್ಡು. ಇನ್ನೊಂದು ಏನು ಗೊತ್ತಾ, ಯಾವುದು ಆಗೋದಿಲ್ಲ ಅಂತ ಹೇಳೋ ಒಂದು ವಿಷಯ ಇಲ್ಲ. Nothing is impossible. Never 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 give up. ನಮ್ಮ ಪ್ರಿನ್ಸಿಪಲ್ ಅದೇ. ನಾನು ಮಿಥುನ್ ಸೇರ್ಬಿಟ್ರೆ ಇಡೀ ಭೂಲೋಕ ಒಂದು ಸೈಡ್ ಇದ್ದರೆ ನಾವಿಬ್ಬರೇ ಸಾಕು, ಹೊಡಿತೀವಿ, ಎಲ್ಲರೂ ಹೊಡಿತೀವಿ. ಇವತ್ತು ಈನಾಮಾನ ಸೋತಂತ ಮಿಥುನು, ಹುಸೇನು, ಇವರಿಬ್ಬರು
ಚಿನ್ನಪ್ಪ ಸರ್ ಈಗ ಹೇಗೆ ಅಂತ ಹೇಳಿದ್ರೆ, ಚಿನ್ನಪ್ಪ ಸರ್ ಏನಂತಂದ್ರೆ ಪಾಪ ಶರತ್ನ ಇಟ್ಕೊಂಡಿದ್ರು.
ಎಲ್ಲ ಮೂತಿಯೇ ನೋಡಿ ನೋಡಿ. ಇಲ್ಲ ಅಣ್ಣ, ಇಲ್ಲಿ ಏಜ್ ಗೇಜ್ ಪ್ರಶ್ನೆ ಬರಲ್ಲ, ಆ, ಮತ್ತೆ ಅದು ಇದು ಬರಲ್ಲ, ಬಾಡಿದು ಸೈಜ್ ಎಲ್ಲ ಬರಲ್ಲ. ಇಲ್ಲಿ ಏನಿದ್ರು ಆಟ, ಟೆಕ್ನಿಕಲ್ ಆಟ. ಟೆಕ್ನಿಕಲ್ ಆಟ ಅಂದರೆ ನಾನು ಮತ್ತೆ ಮಿಥುನ್ ಆಡುವಂಥ ಆಟ ಟೆಕ್ನಿಕಲ್ ಆಟ, ನಾನು ಮತ್ತೆ ಶರತ್ ಆಡುವಂಥ ಆಟ ಟೆಕ್ನಿಕಲ್ ಆಟ. ಇವರೆಲ್ಲ ಆಡೋದು ಡಮ್ಮಿ ಆಟ, ಎಲ್ಲ ಊರು ಊರು ಆಟ ಆಡ್ತಾರೆ. Okay, thank you very much, bye.